ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಾನು nimmindale e baravase Lokesh. First time ಮಂತ್ರಾಲಯಕ್ಕೆ ನಾನು ಹೋಗಿದ್ದು. ಎಷ್ಟು ಚೆಂದ ಇತ್ತು ಅಂದರೆ, ಆ್ಯಕ್ಚುಲಿ ನಾನು ಹೋಗಿದ್ದು ಆಗಸ್ಟ್ 21ನೇ ತಾರೀಕು, 20ನೇ ತಾರೀಕು ನೈಟ್ ಬಿಟ್ಟೆ. ಬಟ್ ಫ್ರಂಟ್ ಗೇಟ್ ಇದು ಎಷ್ಟು ಚೆನ್ನಾಗಿತ್ತು ಅಂದರೆ, ಅಲ್ಲೇ ಒಂದು ಸೆಲ್ಫಿ ಹೊಡ್ಕೊಂಡು ನಾನು ನನ್ನ ಮಚ್ಚ ಹೋಗಿದ್ದು. ಅವನು ನಾನು ಏನೋ ಒಂಥರ ಸಂತೋಷ, ಬಾ ಬಾ ಅಂತ ಅವನು ನಾನು ಕರ್ಕೊಂಡು ಆ ಒಂದು ಸೆಲ್ಫಿ ವೀಡಿಯೋ ಮಾಡಿಕೊಂಡು ಸಖತ್ತಾಗಿ ಎಂಜಾಯ್ ಮಾಡಿದೆ. ಅದಾಗಿದ ತಕ್ಷಣವೇ ಇರಲಿ ನಮ್ಮದು ಒಂದು ಇರಲಿ ಅಂತ ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ಸ್ ಮಾಡಿದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಈ ಸಾಂಗ್ ನನಗೆ ತುಂಬಾ ಇಷ್ಟ, ಈ ಶ್ಲೋಕ. ಅಲ್ಲಿಂದ ನನ್ನ ದೇವಸ್ಥಾನದ ಮುಂದೆ ಇದ್ದಂಥ 353ನೇ ರಾಯರ ಆರಾಧನೆಯ ಒಂದು ಬೋರ್ಡ್ ನೋಡಿಕೊಂಡು ಅಲ್ಲೂ ಅಷ್ಟೇ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನೋಡಿಕೊಂಡು ಒಳಗಡೆ ಎಂಟ್ರಿ ಆದ. ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಜನ ಸಾಗರ. ರಾಯರ ಭಕ್ತರು ಅಂದರೆ ಕೇಳಲೇಬೇಕಾ? ಗುರುವಾರ ಅಂದರೆ ರಾಯರು, ರಾಯರು ಅಂದರೆ ಗುರುಗಳು. ತುಂಬಾ ಜನ ಸೇರಿದ್ರು. ಆ ಜನದಲ್ಲಿ ರಾಯರ ದರ್ಶನ ಹೆಂಗಪ್ಪ ಮಾಡೋದಂತ ನಾನು ತುಂಬ ತಲೆ ಕೆಟ್ಟಿದ್ದು. ಬಟ್ ಆದರೆ ಏನು ಅಂಥ ಜನ ಇದ್ರೂ ರಾಯರ ದರ್ಶನ ಮಾಡೋಕ್ಕೆ ನನಗೇನು ತುಂಬ ಸಮಯ ಏನು ತೊಗೊಂಡಿಲ್ಲ. ಬಟ್ ರಾಯರಿದ್ದಾರೆ ಅನ್ನೋ ನಂಬಿಕೆ ನನಗೂ ಕೂಡ ತುಂಬ ಎಷ್ಟು ತುಂಬ ಹತ್ರವಾಗಿ ಅನಿಸ್ತಾಯಿತ್ತು. ಲೈನ್ ಇರಲಿ, ಜನ ಇರಲಿ, ಎಷ್ಟೇ ಜನ ಇದ್ರೂ ರಾಯರಿದ್ದಾರೆ ಅಂತ ನೆನೆದರೆ ರಾಯರು ಬೇಗನೆ ದರ್ಶನ ಕೊಟ್ಟರು. ಆ ರಾಯರನ್ನ ಹಂಗೆ ದರ್ಶನ ಮಾಡೋದಕ್ಕೆ ಮತ್ತು ಆ ರಾಯರ ದೇವಸ್ಥಾನದ ತುಂಬ ಸುತ್ತ ಒಂದು ಪ್ರದಕ್ಷಿಣೆ ಹಾಕಬೇಕು ಅಂದ್ಬಿಟ್ಟು ಫುಲ್ಲು ನಾನು ಮತ್ತು ನನ್ನ ಮಚ್ಚ ಆದನು ಇಬ್ಬರು ಎಲ್ಲರೂ ನೋಡಿದ್ದು. ಬಟ್ ಏನೇ ಆದ್ರೂ ಫಸ್ಟ್ ಟೈಮ್ ನಾನು ಆ ರಾಯರ ಮಠಕ್ಕೆ ಹೋಗಿದ್ದು. ಬಟ್ಟು ರಾಘವೇಂದ್ರ ಸ್ವಾಮಿಗಳ ಈ ಆರಾಧನಾ ದಿನದಲ್ಲೇ ಹೋಗಿರೋದ್ರಿಂದ ಎಷ್ಟು ತುಂಬ ಖುಷಿ ಅಂದರೆ ಅದು ನೋಡಲಿಕ್ಕೇ ಅದೊಂಥರ ವೈಭೋಗ ಬಿಡಿ. ಅದೆಷ್ಟು ಹೇಳಿದ್ರೂ ಅದ್ರ ಬಗ್ಗೆ ಸಾಲದು, ಅಷ್ಟು ಚೆಂದ ಇತ್ತು. ಯಾಕಂದರೆ ರಾಯರನ್ನ ಪೂಜೆ ಮಾಡ್ತಾಯಿದ್ದು, ಅಲ್ಲಿರೋ ಜನ, ಆ ಪ್ರೀತಿ, ಆ ಭಕ್ತಿ ಅದೆಷ್ಟು ಚೆಂದ ಅಂದರೆ ಒಂಥರ ಮಿರಾಕಲಾಗೇ ಇತ್ತು. ಆದರೆ ಏನೇ ಆದ್ರೂ ನಾವು ಇಲ್ಲಿಂದ ಬಸ್ಸಲ್ಲಿ ಹೋಗಿ ಇಲ್ಲಿಂದ ಮೆಜೆಸ್ಟಿಕ್ಕಲ್ಲಿ ಕೆಂಪೇಗೌಡ ಬಸ್ ಸ್ಟಾಪಲ್ಲಿ 10:30ಗೆ ಬಸ್ ಬಿಟ್ಟು ಅಲ್ಲಿಂದ ಕರೆಕ್ಟಾಗಿ ನಾವು ಬೆಳಗ್ಗೆ 6 ಗಂಟೆಗೆ ರೀಚ್ ಆಯಿತು. 6 ಗಂಟೆ ರೀಚ್ ಆಗಿದ ತಕ್ಷಣ ಹೋಗಿ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ ಅಲ್ಲಿಂದ ಫ್ರೆಶಪ್ ಆಗಿ ನೀಟಾಗಿ ಪಂಚೆ ಗಿಂಚೆ ಉಟ್ಕೊಂಡು ರಾಯರನ್ನ ದರ್ಶನ ಮಾಡಲೇಬೇಕು ಅಂದ್ಬಿಟ್ಟು ಎಂಟ್ರಿ ಆಗಿದ ತಕ್ಷಣ ಒಳಗಡೆ ಅಂತೂ ತುಂಬ ಜನ ಇದ್ದರು. ಆದರೆ ಜನ ಇದ್ರೂ ಅದನ್ನ ನೋಡಲಿಕ್ಕೆ ಬಹಳ ಚೆಂದ ಇತ್ತು. ಹಂಗೋ ಹಿಂಗೋ ಫೈನಲಿ ಎಲ್ಲರೂ ಸಾಷ್ಟಾಂಗ ನಮಸ್ಕಾರ ಮಾಡ್ತಾಯಿದ್ರು. ಏನೋ ಒಂಥರ ಖುಷಿ ಆಯಿತು. ಅದನ್ನ ನೋಡಿಕೊಂಡು ಹಾಗೆ ನಾವು ಅಲ್ಲಿ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಭಗವಂತ ಜೈ ಹನುಮಾನ ಜ್ಞಾನ ಗುಣಸಾಗರ ಜೈ ಕಪೀಶ ತಿರುಲೋಕ ಉಜಾಗರ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತನಾಮ ಮಹಾವೀರ ವಿಕ್ರಮ ಬಜರಂಗಿ ಅಂತ ಆಂಜನೇಯನ ಬೇಡ್ಕೊಂಡು ಹಂಗೆ ದಾರಿಯಲ್ಲಿ ತುಂಗಭದ್ರಾ ನದಿ ಏನ್ರಿ ಅದು, ಅಪ್ಪ ತುಂಬಿ ತುಳುಕ್ತಾ ಇತ್ತು ಆ ತುಂಗಭದ್ರಾ ನದಿ ಅಂತೂ. ಹೆಂಗೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಹಂಗೆ ಆಟೋದಲ್ಲಿ ತುಂಗಭದ್ರಾ ನದಿ ನೋಡಿಕೊಂಡು ಅಲ್ಲಿಂದ ನಾವೇನು ಮಾಡಿದ್ವಿ, ಪಂಚಮುಖಿ ಆಂಜನೇಯ ಸ್ವಾಮಿ ಹೋದ್ವು. ಅದು ಅಲ್ಲಿಂದ ನಮಗೆ ಈ ತುಂಗಭದ್ರಾ ನದಿ ಮೇಲ್ಗಡೆ ಆ ವೇ ಬ್ರಿಡ್ಜ್ ಮೀನ್ಸ್ ಅದು ರಿವರ್ ಬ್ರಿಡ್ಜ್ ಇದೆ, ಅದು ಅಂತೂ ಭಯಾನಕರ. ಅದ್ರಲ್ಲಿ ನೋಡಿ ನಿಮ್ಗೆ ಎಷ್ಟು ಚಂದ ಅಂದರೆ ಯಪ್ಪ, ಆ ತುಂಗಭದ್ರಾ ನದಿ ತುಂಬಿ ಹರಿಯುತ್ತಾ ಇರೋದನ್ನ ನೋಡಲಿಕ್ಕೆ ಎರಡು ಕಣ್ಣು ಸಾಲದು ರೀ. ಅಷ್ಟು ಭಯಾನಕರ ಅಂದರೆ ಸಿಕ್ಕಾಪಟ್ಟೆ ಅಷ್ಟು ಸಖತ್ತಾಗಿತ್ತು. ಬಟ್ ಕೆಲವೊಮ್ಮೆ ಹೆಂಗೆ ಅಂದರೆ ನೋಡಿದಷ್ಟು ಆನಂದ ಸಿಗೋದು ಕೆಲವೊಮ್ಮೆ ನಮ್ಮ ಪ್ರಕೃತಿ ಜೊತೆನೇ ಅನಿಸುತ್ತೆ. ಎಷ್ಟು ನೋಡಿದ್ರೂ ಈ ನೀವು ನೋಡಿ ಖಾಲಿ ಇದ್ದಾಗ ನೋಡೋದಕ್ಕೂ ತುಂಬಿ ತುಳ್ಕೊಂಡು ನೀರು ಹರಿತಾ ಇರಬೇಕಾದ್ರೆ ನೋಡೋದಕ್ಕೂ ತುಂಬಾ ಮಜಾ ಇರುತ್ತೆ. ಬಟ್ ನನಗಂತೂ ಸೀರಿಯಸ್ಸಾಗಿ ನೆಕ್ಸ್ಟ್ ಲೆವೆಲ್ ಅಂತೂ ಭಾರಿ ಫೀಲ್ ಆಯ್ತು. ಯಾಕಂದರೆ ನೋಡ್ತಾ ಇದ್ದಿದ್ದು ಫಸ್ಟ್ ಟೈಮ್ ಮಂತ್ರಾಲಯ, ಬಟ್ ಅದರಲ್ಲಂತೂ ಸಖತ್ತಾಗೋಯ್ತು ನನಗಂತೂ. ಅದು ಹೆಂಗೆ ಹೋಯ್ತು ಟೈಮ್ ಅನ್ನೋದೇ ಗೊತ್ತಿಲ್ಲ. ಅಲ್ಲಿಂದ ಹಂಗೆ ನೋಡ್ತಾ ನೋಡ್ತಾ ನಾವೇನು ಮಾಡಿದ್ವಿ, ನೆಕ್ಸ್ಟ್ ಲಾಸ್ಟು ಬೃಂದಾವನ ಇದೆಯಲ್ಲ, ಅಲ್ಲಿ ತುಂಗಭದ್ರಾ ನದಿ ಪಕ್ಕದಲ್ಲೇ ಇದೆ ಇದು ಕೂಡ. ಇದರಲ್ಲಿ ತುಂಬಾ ತುಂಬಾ ತುಂಬ ಅಂದರೆ ರಾಘವೇಂದ್ರ ಸ್ವಾಮಿಗಳು ತುಂಬ ವಿಶ್ರಾಂತಿ ಪಡ್ಕೊಂಡು ಧ್ಯಾನ ಮಾಡ್ತಾಯಿದ್ರು ಜಾಗ ಇದು. ಎಷ್ಟು ಚೆಂದ ಇತ್ತು ಅಂದರೆ ಅಪ್ಪ ನೋಡಿ, ಇಲ್ಲಿ ಪಕ್ಕದಲ್ಲಿ ನದಿ ತುಂಬಿ ಆ ನೀರು ಗೇಟ್ವರೆಗೂ ಬಂದುಬಿಟ್ಟಿತ್ತು. ಬಟ್ ಅದೇ 2020 ಇಲ್ಲಿ ನೋಡಿ ಸಾಯಂಕಾಲ ತುಂಗಭದ್ರಾ ನದಿ ಒಂದು ಸುಮ್ಮನೆ ಒಂದು ವ್ಯೂ ತೆಗಿಯೋಣ ಅಂತ ಒಂದು ವೀಡಿಯೋ ಮಾಡಿದೆ. ಎಷ್ಟು ಚೆಂದ ಇತ್ತು ಅಂದರೆ ಅಪ್ಪ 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 ಭಗವಂತ, ಈ ಪ್ರಕೃತಿ ಜೊತೆಗೆ ಎಷ್ಟು ವೈಭವ ಕೊಟ್ಟಿದ್ಯಾ ತಂದೆ. ರಾಯರು ಇಲ್ಲಿ ಧ್ಯಾನ ಹೇಗೆ ಮಾಡ್ತಾಯಿದ್ರು ಅನ್ನೋದಕ್ಕೂ ಈ ವಿಸ್ಮಯನೇ ಕಾರಣ. ಇಷ್ಟು ಅಂದರೆ ಇಡೀ ಜಗತ್ತನ್ನೇ ಮರೆತು ದೇವರ ಕೃಪೆಗೆ ಪಾತ್ರರಾಗಬೇಕಂತ ಅನಿಸುತ್ತೆ. ತಿರ್ಗಾ ತುಂಗಭದ್ರಾ ನದಿ ಮುಗಿಸ್ಕೊಂಡು ತಿರ್ಗಾ ಇಲ್ಲಿ ಅಂದರೆ ದೇವಸ್ಥಾನದ ಹಿಂದ್ಗಡೆನೆ ವೀಣೆ ಎಲ್ಲ ಇತ್ತು. ಜನ ಅಂತೂ ತುಂಬ ಜನ ಬಂದಿದ್ದರು. ಬಟ್ ಇಷ್ಟು ಜನ ಇದ್ರೂ ತುಂಬ ರಶ್ ಇದೆ ಅಂತ ಅನ್ನಿಸ್ತಾ ಇರಲಿಲ್ಲ. ತುಂಬ ಅದ್ಭುತವಾಗಿತ್ತು, ಸಖತ್ತಾಗಿತ್ತು. ಆ ರಾಘವೇಂದ್ರ ಸ್ವಾಮಿಗಳನ್ನ ಮುಂದೆ ಅದೊಂಥರ ಹೆಂಗೆ ಅಂದರೆ ಆ ಲೈಟಿಂಗ್ಸು ಲೈಫಲ್ಲಿ ಒಂದು ಟೈಮ್ ಆದರೂ ರಾಯರ ದರ್ಶನ ಪಡೀಲೇಬೇಕು ಅಂತ ಡಿಸೈಡ್ ಮಾಡಿದ್ದೆ. ಬಟ್ ಆದರೆ ನಾನು ಫಸ್ಟ್ನೇ ದಿನವೇ ರಾಯರ ಆರಾಧನೆ ದಿನ ಅಂದು ಆ ಭಗವಂತ ನನಗೆ ದರ್ಶನ ಕೊಟ್ಟು ತುಂಬಾ ಖುಷಿ ಆಯಿತು. ಅದು ಹೆಂಗಿದೆ ಅಂದರೆ ಫುಲ್ಲು ಸುತ್ತಮುತ್ತ ಲೈಟ್ಸು, ಆ ಜನ, ಏನೋ ಅಷ್ಟು ಜನ ಸೇರಿದ್ರು ತುಂಬ ಜನ ಇದ್ದಾರೆ ಅಂತ ಅನ್ಸಲ್ಲ, ರಶ್ ಇದೆ ಅಂತ ಅನಿಸ್ಲಿಲ್ಲ, ಏನೋ ಒಂಥರ ಸ್ಟ್ರೆಸ್ ಆಗಲಿಲ್ಲ. ಹೆಂಗೆ ಅಂದರೆ ಎಷ್ಟು ಸಮಾಧಾನವಾಗಿ ರಾಯರಿದ್ದಾರೆ ಅನ್ನೋದು ಸತ್ಯವೋ ಅಷ್ಟೇ ನೆಮ್ಮದಿಯಾಗಿ ರಾಯರನ್ನ ದರ್ಶನ ಮಾಡಿಕೊಂಡು ಅಲ್ಲಿಂದ ಆರಾಮಾಗಿ ರಾತ್ರಿ 9:30 ಆಗಿತ್ತು. 9:30ಯಿಂದ ಆರಾಮಾಗಿ ನೋಡಿಕೊಂಡು ಇನ್ನೊಂದು ಸತಿ ರಾಯರನ್ನ ದರ್ಶನ ಮಾಡ್ಕೊಳ್ಳೋಣ ಅಂತಿದ್ದೆ. ಆ ತಿರ್ಗಾ ಒಳಗಡೆ ಹೋದರೆ ಅಲ್ಲಿ ತಮಟೆ ವಾದ್ಯಗಳನ್ನ ಸಖತ್ತಾಗಿ ಬಾರಿಸ್ತಾಯಿದ್ರು. ಅದು ಸೌಂಡ್ ಕೇಳೋಕೆ ಮಾತ್ರ ಅಲ್ಟಿಮೇಟ್ ಅಂದರೆ ಅಲ್ಟಿಮೇಟ್. ಯಾವಾಗಲೂ ಸಿಗಲ್ಲ, ಎಷ್ಟು ಕೊಟ್ಟರು ಸಿಗಲ್ಲ ಅಂತಾರಲ್ಲ, ಆ ಥರ ಈ ಥರ ಸೌಂಡನ್ನ ನೋಡಿ ಎಷ್ಟು ಚೆಂದ ಇದೆ ಅಂದರೆ ಆ ಸೌಂಡನ್ನ ನೋಡಿಕೊಂಡು ಮುಂದೆ ಎಲ್ಲ ಮೆರವಣಿಗೆ ಎಲ್ಲ ಮಾಡ್ತಾಯಿದ್ರು. ಆ ಮೆರವಣಿಗೆ ಎಲ್ಲ ನೋಡ್ಕೊಂಡು ನನಗೂ ಭಾರಿ ಖುಷಿ ಆಯಿತು. ಖುಷಿಯಾಗಿ ಇದನ್ನೆಲ್ಲ ನೋಡಿಕೊಂಡು ರಾಯರನ್ನೆಲ್ಲ ತುಂಬ ಭಕ್ತಿಯಿಂದ ಬೇಡ್ಕೊಂಡು, ರಾಯರೇ ನನ್ನ ಕಷ್ಟಗಳಿಗೆ ಕಷ್ಟ ಇದೆ ಅಂತ ಹೇಳಲ್ಲ, ನೀವಿದ್ದೀರ ಅಂತ ಹೇಳ್ಕೊಂಡು ಮತ್ತು ಅಲ್ಲಿಂದ ಮನೆಗೆ ಬರ್ಬೇಕಾದ್ರೆ ಇಲ್ಲಿ ಯಾವುದಕ್ಕೂ ಅಂತ ಸಿಂಪಲಾಗಿ ಒಂದು ವೀಡಿಯೋ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿಕೊಂಡು ಸುತ್ತ ಒಂದು ವೀಡಿಯೋ ಮಾಡ್ಕೊಂಡು ಆರಾಮಾಗಿ.